JUGARI CROSS ಪುರಾತನ ಕಡತಗಳು, ಅಧ್ಯಾಯ 8. Rubber plantation managing director Vitthal ರೈಗೆ ನಿಜವಾಗಿಯೂ ತಲೆನೋವು ಶುರುವಾಗಿದ್ದು ಈ MA graduate ದೋಣಿ ಹೊಳೆಯಲ್ಲಿ ಮೀನು ಹಿಡಿದುಕೊಂಡು ತಿರುಗಲು ಶುರುಮಾಡಿದಾಗ. ಬಿ ಬ್ಲಾಕ್ ಮ್ಯಾನೇಜರ್ ಸುರೇಶ್ ತಮ್ಮ ಮಗಳು ಗೌರಿಯನ್ನು ಬಹಳ ಹಚ್ಚಿಕೊಂಡಿದ್ದಾನೆಂದು ವರ್ತಮಾನ ಬಂದಾಗಲೂ ಅವರಿಗೇನೋ ಅಂಥ ಬೇಜಾರಾಗಲಿ ಕಳವಳವಾಗಲಿ ಆಗಿರಲಿಲ್ಲ. ಒಳ್ಳೆ ಹುಡುಗ, ಓದಿದವನು, ಅವನಪ್ಪನೇನೋ ಇವನನ್ನು ಗಾನ್ ಕೇಸ್ ಎಂದು ಹೇಳಿದರೂ ಮದುವೆಯಾಗದ ಹುಡುಗರು ಯಾವಾಗಲೂ ಹಾಗೆ ಅಲ್ವೇ? ತಮ್ಮ ಮೂಗಿನ ನೇರಕ್ಕೆ ಇಲ್ಲ ಎಂದು ಕೂಡಲೇ ಅಪ್ಪಂದಿರು ಹೀಗೆನ್ನುವುದು ಸಹಜ ಎಂದು ಯೋಚಿಸಿದ್ದರು. ಬಂದ ಹೊಸತರದಲ್ಲಿ ಈ ಮಹಾನುಭಾವ ಗೌರಿಗೆ ಬಹಳ ಅನುರೂಪನಾಗಿಯೇ ಅವರಿಗೆ ಕಂಡಿದ್ದ. ಅವರಿಗೆ ಇವನ ಹುಚ್ಚಾಟಗಳ ಮೊದಲ ಸುಳಿವು ಸಿಕ್ಕಿದ್ದು ಈ ಅವಿವೇಕಿ ದೋಣಿ ಹೊಳೆ ದಂಡೆಗುಂಟ ಏನೋ ಮಾಡುತ್ತಾ ತಿರುಗಿಕೊಂಡು ಇರುತ್ತಾನೆ ಎನ್ನುವ ವರ್ತಮಾನ ಬಂದಾಗ. ದೋಣಿ ಹಳ್ಳದ ಜಾಡು ಹಿಡಿದು ಸುಮಾರು ಜನ ಹಾಳಾಗಿ ಪಾಪರಾಗಿ ಹುಚ್ಚರಾಗಿ ಹೆಂಡರು ಮಕ್ಕಳನ್ನೆಲ್ಲ ಬೀದು ಪಾಲು ಮಾಡಿದ್ದು ಅವರು ಕಣ್ಣಾರೆ ಕಂಡಿದ್ದರು. ಮನುಷ್ಯ ನುಂಗಲಾರದಂಥ ಕಗ್ಗಾಡಿನೊಳಗಿಂದ, ಅಗಮ್ಯ ಪರ್ವತ ಶ್ರೇಣಿಗಳ ಭೀಕರ ಕೊರಕಲುಗಳೊಳಗಿಂದ, ಕಮರಿಗಳೊಳಗಿಂದ ಹರಿದು ಬರುವ ನೂರಾರು ನದಿ ಝರಿಗಳೇ ದೋಣಿ ಹೊಳೆಗೆ ಮೂಲ. ದೋಣಿ ಹೊಳೆ ಅದರ ಪಾಡಿಗೆ ಅದು ಹರಿದುಕೊಂಡು ಹೋಗುತ್ತಿದ್ದರೆ ವಿಠ್ಠಲ ರೈಗೆ ಅದರ ಮೇಲೇನೂ ಕೋಪವಿರುತ್ತಿರಲಿಲ್ಲ. ಆದರೆ ಅದರ ಜಾಡು ಹಿಡಿದು ಜನ ಹಾಳಾಗಲು ಬೇರೆಯದೇ ವಿಶಿಷ್ಟ ಕಾರಣ ಇತ್ತು. ಈ ಸುಡುಗಾಡು ನದಿ ಮಳೆಗಾಲದಲ್ಲಿ ಭಯಂಕರ ನೆರೆ ಬಂದು ಇಳಿದ ಮೇಲೆ ಆಗೀಗ ಒಂದೊಂದು ಕೆಂಪು ಕಲ್ಲುಗಳನ್ನು ತಂದು ಮರಳ ದಂಡೆಯ ಮೇಲೆ ಎಸೆದು ಹೋಗುತ್ತಿತ್ತು. ಹೊತ್ತಿಯುರಿಯುತ್ತಿರುವ ಕೆಂಡದ ಹಾಗೆ ಕಾಣುತ್ತಿದ್ದ ಈ ಕಲ್ಲಿನ ಚೂರುಗಳು ಕಂಡವನ ಕತೆ ಶಾಶ್ವತವಾಗಿ ಮುಗಿದ ಹಾಗೆಯೇ. ಆ ಕೆಂಪು ಕಲ್ಲಿನ ಗುರುತ್ವಾಕರ್ಷಣೆಗೆ ಸಿಕ್ಕವನು ಯಾರಿಗೂ ಅದನ್ನು ಹೇಳುತ್ತಲೂ ಇರಲಿಲ್ಲ. ಅದನ್ನು ಪ್ರತಿರೋಧಿಸಿ ಪಾರಾಗಲು ಸಾಧ್ಯವಿರಲಿಲ್ಲ. ಹಾಗಾಗಿ ದೋಣಿ ಹಳ್ಳದ ದಂಡೆ ಹಿಡಿದು ಹೊರಟವನನ್ನು ಮತ್ತೆ ನೋಡಿದ್ದೇ ಅಪರೂಪ. ಆ ಕಾಡಿನಲ್ಲೊಂದು ಮೈಮರೆಸುವ ಬಳ್ಳಿ ಇದೆಯಂತೆ. ಅದು ಅಕಸ್ಮಾತ್ ಯಾರಿಗಾದರೂ ತಾಗಿದರೆ ತಾಗಿದವನಿಗೆ ಬಂದ ದಾರಿ ಸಂಪೂರ್ಣ ಮರೆತೇ ಹೋಗುತ್ತದಂತೆ. ಹಾಗಾಗಿ ದನ ಕರು ಕಳೆದು ಹೋದರೂ ಸಹ ಅಲ್ಲಿಯ ಆಸುಪಾಸಿನ ಜನ ದೋಣಿ ಹೊಳೆಯ ದಂಡೆ ಹಿಡಿದು ಯಾವತ್ತೂ ಆ ಭೀಕರ ಕಾಡಿಗೆ ಕಾಲ್ನಡಿಗೆಗಳನ್ನು ಹುಡುಕಿ ಹೋಗುತ್ತಿರಲಿಲ್ಲ. ಏಕೆಂದರೆ ಎಷ್ಟು ಸಾರಿ ಕಳೆದು ಹೋದ ಜಾನುವಾರುಗಳು ಹಿಂದಿರುಗಿ ಬಂದರೂ ಹುಡುಕಿ ಹೋದವರು ಮಾತ್ರ ಹಿಂದಿರುಗಲಿಲ್ಲ. ಯಾಕೆ ಯಾರಾದರೂ ದೋಣಿ ಹೊಳೆಯ ಜಾಡು ಹಿಡಿದು ಇದ್ದಕ್ಕಿದ್ದಂತೆ ನಾಪತ್ತೆಯಾಗುತ್ತಾರೋ ಇವತ್ತಿಗೂ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಏಕೆಂದರೆ ನಾಪತ್ತೆಯಾದವರು ಯಾರು ಯಾರಿಗೂ ಇದುವರೆಗೂ ಏನನ್ನೂ ಹೇಳಿ ಹೋಗಿಲ್ಲ. ಇದು ಅಸ್ಪಷ್ಟವಾಗಿ ಅಲ್ಪ ಸ್ವಲ್ಪ ಬೆಳಕಿಗೆ ಬಂದಿದ್ದು ಕೂಡ ಮಂಗಳೂರು ಬೆಂಗಳೂರು ರೈಲು ಮಾರ್ಗ ಹಾಕಲು ಆ ಕಾಡಿನ ಗಿರಿನೆತ್ತರಗಳಲ್ಲೆಲ್ಲೋ ಕಾರ್ಯಾರಂಭ ಮಾಡಿದ್ದರಿಂದ.
ಇದ್ದಕ್ಕಿದ್ದ ಹಾಗೆ ಕೆಲವರು ಕೆಲಸಗಾರರು, ಓವರ್ಸೀಯರ್ಗಳನ್ನು, ಕೆಲವು ವೇಳೆ ಜೂನಿಯರ್ ಎಂಜಿನಿಯರ್ಗಳು ಆಗಿಂದಾಗ್ಗೆ ನಾಪತ್ತೆಯಾಗತೊಡಗಿದಾಗ ಆ ಬಗ್ಗೆ ಗಾಂಜಾ ಅಫೀಮುಗಳಿಂದ ಹಿಡಿದು ಕೆಂಪುಕಲ್ಲು ವಜ್ರಗಳವರೆಗೆ ನೂರೆಂಟು ಕತೆಗಳಿದ್ದಾವೆನ್ನಿ. ಅದರಲ್ಲಿ ಕೆಂಪುಕಲ್ಲು ಕಂಡು ದೋಣಿ ಹೊಳೆ ಜಾಡು ಹಿಡಿದರು ಎನ್ನುವುದೂ ಒಂದು. ಸುರಂಗ ತೋಡಲು ತಂದ ಡೈನಮೈಟ್ ಕದ್ದು ದೋಣಿ ಹೊಳೆಗೆ ಹಾಕಿ ಮೀನು ಹಿಡಿಯಲು ಹೋದ ಓವರ್ಸೀಯರೂ ಒಬ್ಬ ವರ್ಕರೂ ಇಬ್ಬರೂ ನಾಪತ್ತೆಯಾದರು. ಹೊಳೆ ದಂಡೆಯಲ್ಲಿ ಅವರಿಗೆ ವಜ್ರ ಸಿಕ್ಕಿ ಅವರಿಬ್ಬರೂ ದಂಡೆಗುಂಟ ಹೋಗಿ ಕಾಡೊಳಗೆ ಹೊಕ್ಕರು ಎಂದು ಎಲ್ಲ ಹೇಳುತ್ತಾರೆ. ಇದರಲ್ಲಿ ಸುಳ್ಳೆಷ್ಟು ನಿಜ ಎಷ್ಟು ತಿಳಿಯದ ಕೊನೆಗೆ ಸರ್ಕಾರ COD ತನಿಖೆಯನ್ನೇ ಮಾಡಿಸಿತು. ಆದರೆ ಅದರಲ್ಲಿ ಸಾಬೀತಾಗಿದ್ದು ಸ್ಟೋರಿನಿಂದ ಡೈನಮೈಟು ಕಳವಾಗಿದ್ದು ಮಾತ್ರ. ಈ ದೋಣಿ ಹೊಳೆಯ ಹಗರಣಗಳಿಗೆ ದೊಡ್ಡ ಚರಿತ್ರೆಯೇ ಇರಬಹುದು. ಇದರ ಹಳೆಯ ಹೆಸರೇ ರತ್ನಮೂಲ ಎಂದಾದರೆ ಈ ಘೋರಾರಣ್ಯದ ಕತೆಗಳಲ್ಲಿ ಒಂದು ಎಳ್ಳಿನಷ್ಟಾದರೂ ವಾಸ್ತವಾಂಶ ಇರಬಹುದೇನೋ? ಮಾವೋ ಬರೆದ ರೆಡ್ ಬುಕ್ಕಿನ 7ನೇ ಚಾಪ್ಟರ್ ಕಾರ್ಯಗತ ಮಾಡಲು ಎಲ್ಲ ಬಿಟ್ಟು ಸುರೇಶ್ ಇಲ್ಲಿಗೆ ಬಂದಿದ್ದು ಅವನ ವಿಧಿ ವಿಲಾಸ ಎಂದು ವಿಧಿಯಲ್ಲಿ ನಂಬಿಕೆ ಇಲ್ಲದವರಿಗೂ ಒಂದೊಂದು ಸಾರಿ ಅನಿಸಿಬಿಡುತ್ತದೆ. ಬಂದ ಒಂದಷ್ಟು ದಿನ ಎಲ್ಲ ಅನ್ನ ತಿನ್ನುವ ಮನುಷ್ಯರಂತೆಯೇ ಸರ್ವೇ ಸಾಧಾರಣವಾಗಿ ವರ್ತಿಸುತ್ತಿದ್ದ ಇವನು ಇದ್ದಕ್ಕಿದ್ದ ಹಾಗೆ ಅಡ್ಡದಾರಿ ಹಿಡಿದಿದ್ದು ಹೇಗೆ? ವಿಠ್ಠಲ ರೈಗಳು ಕೌತುಕದಿಂದ ಯೋಚಿಸಿದರು. ಬಿಡುವು ದೊರೆಯುತ್ತಿದ್ದ ಹಾಗೆ ದೋಣಿ ಹೊಳೆಯ ದಂಡೆಯಲ್ಲಿ ಕುಳಿತಿರುತ್ತಾನಂತಲ್ಲ, ಹಾಗಾದರೆ ನಿಜಕ್ಕೂ ಇವನಿಗೆ ಅಲ್ಲೇನಾದರೂ ಕೆಂಪು ಕಲ್ಲು ಸಿಕ್ಕಿರಬಹುದೇ? ಅಥವಾ ಕಟ್ಟುಕತೆಗಳನ್ನು ಕಟ್ಟಿಕೊಂಡು ಕಾಲಹರಣ ಮಾಡುತ್ತಿದ್ದಾನೋ? ಗೌರಿ ಬಳಿಯಾದರೂ ಬಾಯಿ ಬಿಟ್ಟಿರಬಹುದೆಂದು ಅವಳನ್ನು ಕೇಳಿ ನೋಡಿದರು. ಅವಳೇನೋ ಇವನು ಮೀನು ಹಿಡಿಯಲು ಹೋಗುತ್ತಿದ್ದಾನೆಂದು ಹೇಳಿದಳು. ಈ ವಯಸ್ಸಿನಲ್ಲಿ ಸುರೇಶ್ ಹುಡುಗಿ ಹತ್ತಿರ ಮಾತಾಡುತ್ತಾ ಕಾಲ ಕಳೆಯುವುದಕ್ಕಿಂತ ಮೀನು ಹಿಡಿಯುವುದರಲ್ಲಿ ಹೆಚ್ಚಿನ ಉತ್ಸಾಹ ತೋರುತ್ತಿರುವುದು ವಿಠ್ಠಲ್ ರೈಗಳಿಗೆ ವಿಪರೀತ ಅಸಹಜವಾಗಿ ಕಂಡಿತು. ಅವರಪ್ಪ ಇವನು ಗಾನ್ಕೇಸೆಂದು ಹೇಳಿದ್ದರಲ್ಲಿ ಏನೋ ಸತ್ಯಾಂಶ ಇದೆಯೆಂದೇ ಅವರಿಗೂ ಗುಮಾನಿ ಶುರುವಾಯಿತು. ಈ ಮಂಕು ಹುಡುಗಿಗೆ ಏನೋ ಸುಳ್ಳು ಹೇಳಿದ್ದಾನೆಂದು ಅವರಿಗೆ ಸ್ಪಷ್ಟವಾಯಿತು. ಆದರೆ ಅವನ ಮೇಲೆ ಶಂಕಿಸುವುದಾದರೆ ಏನನ್ನೆಲ್ಲ ಶಂಕಿಸಬಹುದಲ್ಲವೇ? ಜುಗಾರಿ ಕ್ರಾಸಿನ ಭೂಗತ ವ್ಯವಹಾರಗಳ ದೆಸೆಯಿಂದ ಅವರಿಗೆ ಅವಳ ನಡವಳಿಕೆಯ ಅರ್ಥ ಏನೆಂದು ಸ್ಪಷ್ಟವಾಗಿ ಊಹಿಸಲು ಮಾತ್ರ ಸಾಧ್ಯವಾಗಲಿಲ್ಲ. ಏನಾದರೂ ಆಗಲಿ, ಇನ್ಮುಂದೆ ಕೊಂಚ ಬಿಗಿಯಾಗಿ ಇರಬೇಕೆಂದು ನಿರ್ಧರಿಸಿದರು. ಗೌರಿಗೆ ಹೀಗೆ ವಯಸ್ಸಿಗೆ ಬಂದ ಹುಡುಗಿ ಅವನ ಜೊತೆ ಅಡ್ಡಾಡಿಕೊಂಡಿದ್ದರೆ ನೋಡಿದವರು ಏನೆನ್ನುತ್ತಾರೆಂದು ಕೂಗಾಡಿದರು. ಸುರೇಶ್ ದೋಣಿ ಹೊಳೆ ದಂಡೆಗೆ ಮೀನು ಹಿಡಿಯಲು ಹೋಗುತ್ತಿದ್ದುದು ನಿಜವಾಗಿತ್ತು. ಅವನಿದ್ದ ಕಂಪನಿ ತೋಟ ಒಂದಾನೊಂದು ಕಾಲದಲ್ಲಿ ಯುರೋಪಿಯನ್ ದೊರೆಗಳದ್ದು. ಅಲ್ಲಿ ಆಫೀಸಿನೊಳಗೆ ಲಾಟು ಕಟ್ಟಿ ಬಿದ್ದಿದ್ದ ಹಳೆಯ ಕಾಲದ ಕಡತಗಳನ್ನೆಲ್ಲ ಒಮ್ಮೆ ಸುಮ್ಮನೆ ಕುತೂಹಲಕ್ಕೆ ಸುರೇಶ್ ತಿರುವಿ ನೋಡಿದ.
ಸುಮಾರು 300 ವರ್ಷಗಳ ಹಿಂದಿನ ಹಳೆಯ ಕಂತೆಗಳಂತೆ ಅವು. ಬಹುಪಾಲು ಅದರಲ್ಲಿ ಇದ್ದಿದ್ದು ತೋಟದ ಲೆಕ್ಕ, ಆಳುಕಾಳುಗಳ ಸಂಬಳದ ವಿಚಾರ ಇತ್ಯಾದಿಗಳೇ. ಅವುಗಳೊಡನೆ ಒಂದು ಧೂಳು ಹಿಡಿದ ಗಾಜಿನ ಬೀರಿನಲ್ಲಿ ಮೀನು ಹಿಡಿಯುವ ತರಹದ ಗಾಳಗಳು, ಕೋಲು, ದಾರಗಳು, ಜೊತೆಗೆ ಒಂದು ಡೈರಿ ಮತ್ತು ಯಾರೋ ಮಾಡಿಟ್ಟಿದ್ದ ವಿವರವಾದ ನೋಟ್ಸು ಟಿಪ್ಪಣಿಗಳ ಕಂತೆ ಕಂತೆ ಕಡತಗಳು ದೊರೆತವು. ಸುರೇಶನ ಸ್ವಧರ್ಮಗಳೆಲ್ಲ ಒಮ್ಮೆಲೇ ಮರುಕಳಿಸಿದವು. ಗಂಗೂಲಿ ಒದಗಿಸಿದ ಮಾವು ಸಾಹಿತ್ಯವನ್ನು ಹೇಗೆ ಕುತೂಹಲ ಶ್ರದ್ಧೆಗಳಿಂದ ಓದಿದ್ದನೋ ಹಾಗೆ ಇದನ್ನೂ ಓದತೊಡಗಿದ. ಮೊದಲಲ್ಲಿ ಆ ಯುರೋಪಿಯನ್ ಇಂಡಿಯಾ ದೇಶದ ಹೆಂಗಸರ ಮೇಲೆ ಮುಚ್ಚುಮರೆ ಇಲ್ಲದೆ ಬರೆದಿದ್ದ ಡೈರಿ ಅವನನ್ನು ಆಕರ್ಷಿಸಿದ್ದು. ಆದರೆ ಮುಂದುವರೆದಂತೆ ಆ ಡೈರಿ ಬರೆದ ಮನಸ್ಸು ಕೇವಲ ಭಾರತಕ್ಕೆ ಮಜಾ ಮಾಡಲು ಬಂದ ಒಬ್ಬ ಯುರೋಪಿಯನ್ನನ ಮನಸ್ಸಿನಂತೆ ತೋರಲಿಲ್ಲ. ಆಗಿನ ಪಶ್ಚಿಮ ಘಟ್ಟದ ಕಾಡುಗಳ ಭೀಕರ ದುರ್ಗಮ ಸನ್ನಿವೇಶಗಳಲ್ಲಿ ಸಾವು ಬದುಕಿನ ಹೋರಾಟ ನಡೆಸಿ ಅವರು ಇಲ್ಲೆಲ್ಲ ಪ್ಲಾಂಟೇಶನ್ಗಳನ್ನು ಪ್ರಾರಂಭಿಸಿದ್ದು ಆ ಬರಹಗಳಲ್ಲಿ ಚೆನ್ನಾಗಿ ಗೊತ್ತಾಗುತ್ತಿತ್ತು. ಓದುತ್ತಾ ಓದುತ್ತಾ 300 ವರ್ಷ ಹಿಂದೆ ಬಾಳಿ ಬದುಕಿ ಯೋಚಿಸಿದ್ದ ಆ ಮನಸ್ಸು ಸುರೇಶನ ಅಂತಃಕರಣವನ್ನು ಅನುಕರಿಸುವಂತೆ ಮಾಡಿತು. ಆದರೆ ಸುರೇಶ್ ಚಕಿತನಾಗಿದ್ದು ಆ ಟಿಪ್ಪಣಿ ಬರೆದಾತ ಮಹಶೀರ್ ಹೆಸರಿನ ಮೀನುಗಳ ಮೇಲೆ ಮಾಡಿಕೊಂಡಿದ್ದ ಟಿಪ್ಪಣಿ ನೋಡಿ ದೋಣಿ ಹೊಳೆಯಲ್ಲಿ ಇರುವ ಇವು ಹಿಮಾಲಯದ ನದಿಗಳಿಂದ ಇಲ್ಲಿಯವರೆಗೂ ಬಂದಿದ್ದು ಹೇಗೆಂದು ಪದೇ ಪದೇ ಆಶ್ಚರ್ಯ ವ್ಯಕ್ತಪಡಿಸುತ್ತಾ ಇವುಗಳನ್ನು ಗಾಳದಲ್ಲಿ ಹಿಡಿಯಲು ತಾನು ಮಿಕ್ಕ ಜೀವಮಾನವನ್ನೇ ವ್ಯಯಿಸಲು ತಯಾರಾಗುತ್ತೇನೆಂದು ಅವನು ಪದೇ ಪದೇ ಮಹಶೀರ್ಗಳನ್ನು ಹೊಗಳುವಲ್ಲೆಲ್ಲ ಸೂಚಿಸುತ್ತಾ ಬಂದಿದ್ದ. ದೋಣಿ ಹೊಳೆಯ ಯಾವ ಯಾವುದೋ ಉಪನದಿಗಳ ಹೆಸರುಗಳನ್ನು ಆ ದುರ್ಗಮ ಕಾಡಿನ ಭೀಕರ ಕೊರಕಲುಗಳಿಂದ ಅವು ಉದ್ಭವಿಸುವ ಬಗೆಯನ್ನು ಹೇಳುತ್ತಾ ಅವುಗಳ ಬಗ್ಗೆ ಕಾವ್ಯ ಬರೆದಿರುವ ಜಿರಾಜ್ ಕವಿ ಎನ್ನುವವನ ಅಭಿಪ್ರಾಯವನ್ನು ಅನುಮೋದಿಸಿದ್ದ. ಯಾವನಿವನು ಜಿರಾಜ್? kannada ಸಾಹಿತ್ಯವನ್ನೇ 5 ವರ್ಷ ಅಭ್ಯಾಸ ಮಾಡಿದ ತನಗೂ ಗೊತ್ತಿಲ್ಲದ ಇವನು ಈ ಫರಂಗಿಯವನಿಗೆ ಹೇಗೆ ಗೊತ್ತಾದ? ಕನ್ನಡದ ಕಾವ್ಯ ಓದಿ ಸ್ಪಂದಿಸುವಷ್ಟು ಈ ಫರಂಗಿಯವನಿಗೆ ಭಾಷಾ ಪಾಂಡಿತ್ಯ ಇತ್ತೇ? 5 ವರ್ಷ ಹಳೆಗನ್ನಡದ ಕಗ್ಗಗಳನ್ನೆಲ್ಲ ಓದಿದ್ದಕ್ಕೂ ಏನೋ ಜಿರಾಜ್ ಕವಿಯ ಬಗ್ಗೆ ಹೆಚ್ಚು ಯೋಚಿಸಲಿಲ್ಲ ಸುರೇಶ್. ಆದರೆ ಇವನ ಟಿಪ್ಪಣಿ ನೋಟ್ಸ್ಗಳ ಬಹುಭಾಗವನ್ನು ಆಕ್ರಮಿಸಿರುವ ಮಹಶೀರ್ ಎಂದರೆ ಎಂಥದ್ದು? ಸುರೇಶನಿಗೆ ಕುತೂಹಲ ತಡೆಯಲಾಗಲಿಲ್ಲ. ಅಲ್ಲೇ ಇದ್ದ ಗಾಳದಾರಗಳ ಸಹಾಯದಿಂದ ಅನೇಕ ದಿನ ಹೊಳೆದಂಡೆಯಲ್ಲಿ ಲಾಟರಿ ಹೊಡೆದು ಸುಸ್ತಾಗಿ ಕ್ವಾರ್ಟರ್ಸಿಗೆ ಬಂದು ಮಲಗಿದ. ಮೀನು ಹಿಡಿಯುವುದರಲ್ಲಿ ಯುರೋಪಿಯನ್ನರಿಗಿರುವ ಶ್ರದ್ಧಾಸಕ್ತಿಗಳ ಬಗ್ಗೆ ಅವನಿಗೆ ವಿಪರೀತ ಆಶ್ಚರ್ಯಾಯಿತು. ಹೆಣ್ಣು ಹೊನ್ನು ಮಣ್ಣು ಮೂರೇ ಮನುಷ್ಯನಿಗೆ ತಲೆಕೆಡಿಸುವುದೆಂದು ತಿಳಿದಿದ್ದರೆ ಇದ್ಯಾವುದೋ ನಾಲ್ಕನೆಯದೊಂದರ ಹಿಂದೆ ಬಿದ್ದಿದ್ದಾನಲ್ಲ ಈ ಮೂರ್ಖ ಎಂದು ಡೈರಿ ಬರೆದವನ ಬಗ್ಗೆ ಹೊಳೆ ದಂಡೆಯಿಂದ ಹಿಂದಿರುಗಿದಾಗಲೆಲ್ಲ ಅವನು ಆಶ್ಚರ್ಯಪಡುತ್ತಾ ಯೋಚಿಸಿ ಮಲಗುತ್ತಿದ್ದ.
ಆದರೆ ಗೌರಿಯನ್ನು ಬಿಟ್ಟರೆ ಅವನಿಗೆ ಅಲ್ಲಿ ಬೇರೆ ಆಸಕ್ತಿಗಳು ಯಾವುದೂ ಇಲ್ಲದ್ದರಿಂದಲೋ ಏನೋ ಆ ಯುರೋಪಿಯನ್ನನ ಡೈರಿಯನ್ನು ಓದುತ್ತಲೇ ಹೋದ. ನಿಷ್ಕಾರಣವಾಗಿ ಆ ಪುರಾತನ ಕಡತಗಳು ಅವನ ಕುತೂಹಲವನ್ನು ಕೆರಳಿಸುತ್ತಲೇ ಹೋದವು. ಹೊಳೆದಂಡೆಯ ನೀರವ ಏಕಾಂತದಲ್ಲಿ ಕುಳಿತು 300 ವರ್ಷಗಳ ಹಿಂದಿನ ಸನ್ನಿವೇಶ ಮನಸ್ಥಿತಿಗಳನ್ನು ಕಲ್ಪಿಸಿಕೊಳ್ಳುವುದು ಏನೋ ಒಂಥರ ರೋಮಾಂಚಕವಾಗಿ ಕಂಡಿತ್ತು ಅವನಿಗೆ. ಒಂದು ದಿನ ಒಂದು ವಿಚಿತ್ರ ಘಟನೆ ಹಠಾತ್ತಾಗಿ ಸಂಭವಿಸಿ ಸುರೇಶನಿಗೆ ನೋಟ್ಸಿನ ಪ್ರತಿಯೊಂದು ಪದವೂ ರೇಡಿಯಂ ಡಯಲಿನ ಹಾಗೆ ಸ್ವಯಂಪ್ರಭೆ ಬೀರತೊಡಗಿತು. ಸುರೇಶ್ ಕಾಡಿನೊಳಗೆ ಬಹಳ ದೂರ ಬಂದಿದ್ದ. ಆ ಕಾಡಿಗೋ ಅಥವಾ ಆ ಕಾಡ ಹೊಳೆಗೋ ಏನೋ ಒಂದು ವಿಚಿತ್ರ ಅಲೌಕಿಕತೆ ಇದೆ ಎನ್ನಿಸುತ್ತಿತ್ತು. ನದಿಯ ಜಾಡಿನಲ್ಲಿ ಕಾಡಿನ ಒಳ ಒಳಗೆ ಹೋದ ಹಾಗೂ ಮನುಷ್ಯನ ಸುಪ್ತಪ್ರಜ್ಞೆಯ ಆಳಕ್ಕಾಳಕ್ಕೆ ಇಳಿದಂತೆ ಸಾವಿನ ನಿಗೂಢತೆಯನ್ನು ಅರಸಿದಂತೆ ಅನ್ನಿಸುತ್ತಿತ್ತು. ಸುತ್ತ ಚಿತ್ರ ವಿಚಿತ್ರವಾದ ಕರಿಯ ಕಲ್ಲುಗಳು ಮಿಲಿಯಾಂತರ ವರ್ಷಗಳಿಂದ ನೀರು ಹರಿದು ಹರಿದು ಕನ್ನಡಿಯಷ್ಟು ನುಣ್ಣಗೆ ಕನ್ನಡಿಯಂತೆಯೇ ಹೊಳೆಯುತ್ತಿದ್ದವು. ಅವುಗಳ ನಡುವೆ ತೋರಿದ ಹತ್ತಿಯ ಮುದ್ದೆಗಳಂತೆ ಭೋರ್ಗರೆಯುತ್ತ ದೋಣಿ ಹೊಳೆ ನುಗ್ಗಿ ವಿಸ್ತಾರವಾದ ಕಮರಿಯೊಂದರಲ್ಲಿ ವಿರಮಿಸಿ ಮುಂದುವರಿಯುತ್ತಿತ್ತು. ಆ ಮಡುವಿಗೆ ಗಿರಿಗಿರಿ ತಿರುಗಿಸಿ ಸುಯ್ದ ಗಾಳ ಎಸೆದ ಕೂಡಲೇ ದಾರಕ್ಕೆ ಕಟ್ಟಿದ್ದ ಬೆಳ್ಳಿಯ ಸ್ಪೂನು ಫಳ ಫಳ ಮಿಂಚಿನ ಮರಿಯಂತೆ ಸಂಜೆಯ ಇಳಿಬಿಸಿಲಿನಲ್ಲಿ ಮಿನುಗುತ್ತಾ ಸುಯ್ಯನೆ ಹಾರಿ ಮಡುವಿನ ಆಳದ ನೀಲಿಯ ನೀರಿಗೆ ಬಿತ್ತು. ಸುರೇಶನಿಗೆ ಬಿದ್ದಿದ್ದಷ್ಟೇ ಗೊತ್ತು, ಮುಂದೇನಾಯ್ತೆಂಬುದೆಲ್ಲ ಅಸ್ಪಷ್ಟ. ನೀರಿನ ನಡುವೆ ದೊಡ್ಡ ಸ್ಫೋಟನೆಯಾದಂತೆಯಾಗಿ ಯಾರೋ ದಿಕ್ಕನೆ ಎಳೆದಂತೆ ತಳ್ಳಿದಂತೆ ಸುರೇಶ್ ತತ್ತರಿಸಿ ತಡಬಡಾಯಿಸಿ ಚೇತರಿಸಿಕೊಂಡು ಏನಾಯ್ತೆಂದು ನೋಡುವುದರೊಳಗೆ ಕೈಯಲ್ಲಿದ್ದ ಗಾಳ ದಾರ ಎಲ್ಲ ಮಾಯ. ಯಾಕೋ ಏನೋ ಎದೆ ಡವಡವ ಹೊಡೆದುಕೊಳ್ಳುತ್ತಿತ್ತು. ನಿರ್ಭೀತಿಯಿಂದಲೇ ನಿಂತಿದ್ದ ಅವನ ಕೈಕಾಲುಗಳು ಸಣ್ಣಗೆ ನಡುಗುತ್ತಿದ್ದವು. ಅಲ್ಲಿಗೆ ನಿಶ್ಶಬ್ದವೋ ನೀರವ ಏಕಾಂತವೋ ಕಾಲ ಪ್ರವಾಹದಂತೆ ಯುರೋಪಿಯನ್ನನ ಕಣ್ಣೆದುರು ಇದೇ ರೀತಿ ಹರಿಯುತ್ತಲೇ ಇದ್ದ ದೋಣಿ ಹೊಳೆಯ ವಿಚಿತ್ರ ಸನ್ನಿಧಿಯೋ, ಸುರೇಶ್ ಅದನ್ನೆಲ್ಲ ವಿಶ್ಲೇಷಣೆ ಮಾಡಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಲೇ ಇಲ್ಲ. ಆದರೆ ಅವತ್ತಿನಿಂದ ತಟಕ್ಕನೆ ಸುರೇಶನಿಗೆ ಯಾಕೆ ಮಹಶೀರ್ ಮೀನು ಯುರೋಪಿಯನ್ನರ ಟಿಪ್ಪಣಿಯ ಬಹುಭಾಗ ಆಕ್ರಮಿಸಿದೆ ಎಂದು ಅರ್ಥವಾಗತೊಡಗಿತು. ಯಾಕೆ ಜೀವಮಾನವನ್ನೇ ಮುಡಿಪಾಗಿಡುತ್ತೇನೆಂದು ಪದೇ ಪದೇ ಅವನು ಬರೆದುಕೊಂಡಿದ್ದಾನೆಂದು ಅರ್ಥವಾಯಿತು. ಆ ಹಳೆಯ ಕಡತಗಳೆಲ್ಲ ಇದ್ದಕ್ಕಿದ್ದಂತೆ ಪ್ರಾಣಸಂಚಾರವಾಗಿ ಅದನ್ನು ಬರೆದ ಯುರೋಪಿಯನ್ನರ ಆಲೋಚನೆಗಳು ಜೀವ ತುಂಬಿ ತುಡಿಯಲಾರಂಭಿಸಿದವು. ಆದರೆ ಇತರರಿಗೆ ಮಾತ್ರ ಇವನಿಗೆ ಏನಾಗಿದೆ ಎಂದು ಅರ್ಥವಾಗಲಿಲ್ಲ. ಏಕೆಂದರೆ ಅದರ ವಿಷಯ ಸುರೇಶ್ ಯಾರಲ್ಲಿಯೂ ಚಕಾರ ಎತ್ತಲಿಲ್ಲ. ಅವನಿಗೆ ಹೇಳಬೇಕೆಂದು ಅನ್ನಿಸಲೂ ಇಲ್ಲ.
ಹಳೆಯ ಹಾಳು ಕಡತಗಳನ್ನು ಬೆದಕುತ್ತಾ ಯಾರಿಗೂ ಅರ್ಥವಾಗದ ವಿಚಿತ್ರ ವ್ಯವಹಾರಗಳಲ್ಲಿ ತೊಡಗಿಕೊಂಡಿರುವ ಸುರೇಶನನ್ನು ನೋಡಿ ದಿನದಿಂದ ದಿನಕ್ಕೆ ಇವನು ಗಾನ್ ಕೇಸ್ ಎನ್ನುವುದು ವಿಠ್ಠಲ್ ರೈಗಳಿಗೆ ಖಚಿತವಾಗುತ್ತಾ ಹೋಯಿತು. ಈ ಹಲ್ಲಂಡೆ ಮುಂಡೆ ಗಂಡನಿಗೆ ಮಗಳನ್ನು ಕೊಟ್ಟರೆ ಮಗಳನ್ನು ಸ್ಮಶಾನಕ್ಕೆ ಕಳಿಸಿದ ಹಾಗೆ ಎಂದು ತೀರ್ಮಾನಿಸಿ ತಮ್ಮ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಅವನೊಡನೆ ಮಾತಾಡಲು ಹೋಗುತ್ತಿದ್ದ ಮಗಳ ಮೇಲೆ ಸಿಕ್ಕಾಪಟ್ಟೆ ರೇಗಾಡಿದರು. ಅಲ್ಲಿಂದಾಚೆಗೆ ಸುರೇಶನಿಗೂ ಅವನಿಗೆ ಕೆಲಸ ಕೊಟ್ಟ ವಿಠ್ಠಲ ರೈಗಳಿಗೂ ಸಂಬಂಧ ವಿನಾಕಾರಣ ಸೂಕ್ಷ್ಮವಾಗುತ್ತಾ ಹೋಯಿತು. ಗೌರಿಯನ್ನು ಸುರೇಶನಿಂದ ವಿಮುಖವಾಗಿಸಲು ಬೇರೆ ಬೇರೆ ತರಹದ ಒತ್ತಡಗಳನ್ನು ಅವರು ತರತೊಡಗಿದರು. ಸುರೇಶ್ ದೋಣಿ ಹೊಳೆಯ ಕಡೆ ಗಮನಹರಿಸುವುದನ್ನು ನಿಲ್ಲಿಸಿ ಹೊಸದಾಗಿ ಶುರುವಾದ ಈ ಯುದ್ಧರಂಗದ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿ ಬಂತು. ಧನ್ಯವಾದಗಳು.